ಶೀಲಾ, ಯವ ಶೀಲಾ. ಏನ್ ಬೇಯವ್ವ? ಹಂಗಲ್ಲ ಮಗಳ, ಯಾಕೆ ಹಿಂಗೆ ಸಪ್ಪ ಕುಂತಿದಿ? ನಾ ಹುಡುಕ್ಸಕ್ ಹೇಳಿನ ಯವ್ವ ಅಳಿಯಾರ್ನ, ಇಷ್ಟಕ್ಕೊಂದು ಸಪ್ಪ ಕುಂದ್ರಬೇಡ. ನಾ ಅದಿನಲ್ಲ ನಿಮ್ಮವ್ವ, ನೀ ಯಾಕೆ ಅಷ್ಟಕ್ಕೊಂದು ಯೋಚನೆ ಮಾಡಕತ್ತೀಯ ನನ್ನ ಮಗಳ? ನೀ ಹಿಂಗಿರೋದು ನಂಗೆ ನೋಡಕ್ ಆಗ್ವಲ್ದವ. ಏನನವ, ನನಗಂಕ್ರು ಒಂದು ಅರ್ಥ ಆಗೋಲ್ದು. ಯಾರು ಮಾಡಿದ ಪಾಪನ ನಾನು ಮಾಡಿದ ಪಾಪನ ಗೊತ್ತಿಲ್ಲ. ಈ ಜನ್ಮದ ನನಗೆ ಹಿಂಗೆ ಕಾಡಕತ್ತೈತಿ. ಒಂದ ಸಮನ ಚೋಟೆ ಗುಂಡೆ ಅಂಕರು ಒಂದ ಸಮನ ಕೇಳಾಕತ್ತಾನ, ಎಲ್ಲಪ್ಪ ಎಲ್ಲಪ್ಪ ಅಂತೇಳಿ. ಅಲ್ಲವ್ವ, ನಾನು ಹುಡುಕ್ಸೋ ಕೆಲಸ ಮಾಡಕತ್ತೀನಿ ತಾಯಿ. ಅಲ್ಲ, ಅವಂಗ ನೀನ ಬ್ಯಾಡಾಗೈತಿ, ನಿಂದ ಹೆಂಗ ಮಗಂದ ಹೆಂಗ ಅಂತ ಏನು ಯೋಚನೆ ಮಾಡ್ಲಾರ್ದ ಹಿಂಗೆ ಮನೆ ಬಿಟ್ಟು ಹೋಗಿರತ್ತನ ಬಗ್ಗೆ ಇಷ್ಟಕ್ಕೊಂದು ಯೋಚನೆ ಮಾಡಿ ಕೊರ್ಕೊಂಡು ಕುತ್ಕೊಳೋದು ಎಷ್ಟು ಸರಿ ನನ್ನ ಮಗಳ? ಆ ಎಷ್ಟು ಸರಿ ಹೇಳು?
ಯಾಕವ್ವ, ಏನಾತು? ಯಾಕಿಬ್ರು ಹಿಂಗ್ ನಿಂತೀರಿ ನೀವು?
ಅಲ್ಲಲ್ಲ ಪ್ರವೀಣ, ನಿನಗ ಏಟ್ರ ಐತನ? ಆ ಏಟ್ರ ನಿನಗೆ ಲಕ್ಷ್ಯ ಐತನ ನಿನ್ನ ತಂಗಿ ಬಾಳೆ ಬಗ್ಗೆ? ಅಲ್ಲ, ಅವ ನಿನ್ನ ಮಾವ ಅನ್ಸ್ಕೊಂಡವ ಹೇಳ್ದ ಕೇಳ್ದ ನಿನ್ನ ತಂಗಿಗೆ ಮೋಸ ಮಾಡಿ ಹೋಗ್ಯಾನ. ಅವ್ನು ಕರ್ಕೊಂಬರ್ಬೇಕು ವಾಪಸ್, ನಿನ್ನ ತಂಗಿದು ಬಾಳೆಗೆ ಹಚ್ಬೇಕನ್ನೋದು ಏಟ್ರ ಖಬರ್ ಐತನ್ ನಿನಗ?
ಏನಂದಿ? ಪ್ರವೀಣಗ್ ಲಕ್ಷ್ಯ ಇರ್ಬೇಕ? ಹ, ಅಲ್ಲ, ನಿನಗ ನಲವತ್ ಸರಿ ಬಂದ್ ಹೇಳಿದ್ವಿ ನಾವು ಎಲ್ಲಾರು, ಸರಿ ಇಲ್ಲ ನಿನ್ನ ಅಳಿಯ, ಸರಿ ಇಲ್ಲ ನಿನ್ನ ಅಳಿಯ ಅಂತ. ನೀವಿಬ್ರು ತಾಯಿ ಮಗಳು ಲಕ್ಷ್ಯ ಇಡ್ಬೇಕಾದಾಗ ಇಟ್ಟಿದ್ದಿದ್ರ ಇಷ್ಟ್ ಈ ಥರ ಪರಿಸ್ಥಿತಿ ನಿನ್ನ ಮಗಳಿಗೆ ಬರ್ತಿದ್ದಿಲ್ಲ ಈಗ.
ಈಗ ಸಾಕು ಮಾಡ್ತೀರೇನ? ಅದನ್ನ ಮಾತಾಡಿ ಮಾತಾಡಿ ನನ್ನ ನನ್ನ ಮಗಳನ್ನ ಸಾಯಿಸೋ ಬದ್ಲು ಒಂದಿಟ್ಟು ವಿಷ ಕೊಟ್ಟು ಓಸ್ರು ಸೇರಿ ಇವತ್ತ ಸಾಯಿಸ್ಬಿಡ್ರಿ ನನ್ನ ನನ್ನ ಮಗಳನ್ನ. ನೀವ ಹಾಲು ಕುಡ್ ಚಂದಾಗಿರುವಂತ್ರಂತ.
ಹ್ಮ್ ನಾಯಿ ಬಲ ಯಾವತ್ತೂ ಸರಿಯಾಗಲ್ಲ ಅಂದಂಗ ಜಳಕ ಮಾಡಿ ಏನ?
ಇನ್ನೂ ಇಲ್ಲ. ಯಾಕ?
ಏನ್ ಯಾಕ? ಯಾಕ ಮರ್ತು ಬಿಟ್ಟಿ ಏನ? ನೋಡು, ಈಗ ರಮಣಿ ಬಸ್ರದಳ, ಆಕಿ ಲಘು ಎದ್ದು ಏನು ಕೆಲಸ ಮಾಡಂಗಿಲ್ಲ. ಹಂಗಾಗಿ ಎಲ್ಲ ಕೆಲಸನೂ ರೇಖವ ಮತ್ತ ಸೋಬೋನ ಮಾಡಕತ್ತಾರ. ಮತ್ ನೀ ಏನ್ ಮಾಡಾಕಿ ಕುತ್ಕೊಂಡು ನುಸ್ತಾ ತಿನ್ನಕೇನು ಮೂರು ಹೊತ್ತು? ನೀವಿಬ್ರು ಈ ಮನ್ಯಾಗಿರ್ಬೇಕು, ನೀನು ನಿನ್ನ ಮಗಳು ಅಂದ್ರ ನಾವು ಕಂಡೀಷನ್ ಹಾಕಿದ್ದೆ, ಅದರ ನೆನಪೈತನ ಏನಿಲ್ಲ? ನಡಿ, ಚಂದಾಗ ಅಂಗಳಗಸ ಕುಡಿಸಿ ರಂಗೋಲಿ ಹಾಕು. ನಿನ್ನ ಅಳಿಯ ಎಲ್ಲಿ ಹೋಗ್ಯಾನ ಏನಾದ್ರ ವ್ಯವಸ್ಥೆ ನಾ ಮಾಡಿಸ್ತೀನಿ. ಇವತ್ತು ಮೂರು ಸಂಜೆಲ್ಲ ಅನ್ನತ್ಲಿಗೆನ ನನ್ನ ಮಗಳ ಗಂಡ ಬಂದು ನಿಂದಿರ್ತಾನ ಮನೆ ಮುಂದೆ. ಯಾಕಂದ್ರ ನಿನಗೈತೆ ಎಲ್ಲ ಗಮನ ನನಗಿತ್ತು, ನನ್ನ ಮಗಳದು ನಾನ ಮತ್ತೆ ಎಲ್ಲ ಮಾಡ್ಬೇಕಾಗಿರೋದು. ಬರ್ತಾನವ.
ಅಪ್ಪ, ನಾನಂತರೂ ಸಾಲಿ ಕಲ್ತಿಲ್ಲ, ಮೂಲಿ ಕಲ್ತಿಲ್ಲ, ನನಗೇನು ಗೊತ್ತಿಲ್ಲ. ನಿಮಗೆಲ್ಲ ಗೊತ್ತಿತ್ತಲ್ಲಪ್ಪ. ಅವ್ವ ನನ್ನನ್ನು ಹಾಳು ಮಾಡಕತ್ತ ಅಂತ ಗೊತ್ತಾದಾಗ ನನಗೊಂದು ಹೇಟ್ ಹೊಡೆದು, ಹಿಂಗಲ್ಲ ಮಗಳ, ಹಿಂಗಲ್ಲ ಬಾಳೆ ಮಾಡೋದಂತ ನೀ ಯಾಕಪ್ಪ ನನಗೆ ಹೇಳಿಲ್ಲ? ಈಗ ನಾನು ಪೂರ ಬಾಳೆನ ಬೆಂಗಡಿಗೆ ಎದ್ದೋಗೈತಿ. ಈಗ ನಾನು ತಿದ್ದುತ್ತೀನಿ ಅಂತ ಬಂದಿಯಲ್ಲ, ಇದು ಎಷ್ಟು ಸರಿಯಪ್ಪ?
ಇಲ್ಲವ, ನಾನು ಇದು ತಪ್ಪು ನೀ ಮಾಡಕತ್ತಿರೋದಂತಂದು ನಾನು ನಿನಗೆ ರಗ್ಗಡ್ ಸರಿ ಹೇಳಕ್ ಪ್ರಯತ್ನ ಮಾಡೀನಿ. ನೀನು ಯಾರ ಮಾತು ಕೇಳೋ ಪರಿಸ್ಥಿತಿಗೆ ಇರಲಿಲ್ಲ. ನೀನು ನಿಮ್ಮವ್ವ ಅವನ್ನ ಹುಚ್ಚರಂಗೆ ನಂಬಿದ್ರಿ. ಬಿಡು, ಈಗಾದ್ರೆ ತಲೆ ಕೆಡ್ಸ್ಕೊಬೇಡ, ಯೋಚನೆ ಮಾಡ್ಬೇಡ, ಆರಾಮಾಗಿರು. ನಿನ್ನ ಗಂಡನ ಕರ್ಕೊಂಬರೋ ಜವಾಬ್ದಾರಿ ನಂದು. ನೋಡು, ನಿಮ್ಮ ಅವನ ಜೊತೆಗೆ ನೀನು ಈಗ ಹೊರಗೆ ಅಷ್ಟು ದಂದಾಕಿ ಸ್ವಚ್ಛ ಮಾಡಿ ಎತ್ತಿಗೆ ನೀರು ಮೇವು ಎಲ್ಲ ನೋಡ್ಕೋಬೇಕು. ಯಾರು ಕೆಲಸದಾರಿಲ್ಲ ಮನ್ಯಾಗ. ನೀವಿಬ್ರು ನೀವಿಬ್ರು ಶೋಭೋಗ ರೇಖೋಗ ಕೈ ಜೋಡಿಸಿ ಚಂದಾಗ ಮನ್ಯಾಗ ಇದ್ರ ಮಾತ್ರ ನಿಮ್ಗೆ ಮನ್ಯಾಗ ಇರಕ್ಕೆ ಅವಕಾಶ ಅಂತ ಹೇಳಿದ ಮೇಲೂ ನೀವಿಬ್ರು ನಿಮ್ದ ನೀವು ಮಾಡಕ್ ಹತ್ತೀರಿ ಅಂದ್ರೆ ಮತ್ತೆ ಬಗೆಹರಿಯೋದಿಲ್ಲ ನೋಡು.
ಆತಪ್ಪ, ನಾನೆಲ್ಲ ಕೆಲಸ ಮಾಡ್ತೀನಿ. ಆದ್ರೆ ನಂಗೆ ಮನಸ್ಸಿಗೆ ಹರಸಿಲ್ಲಪ್ಪ, ನಮ್ಮ ಮನೆಯವ್ರು ಇಲ್ಲ ಅಂತ ಹೇಳಿ ಅದಕ್ಕೆ.
ಶೀಲಾ.
ರೀ ರೀ, ನಿಮ್ಮ ಮಗ ಅಂಕು ನಿಮ್ಮನ್ನ ಒಂದು ನಲ್ವತ್ತು ಸರಿ ನೆನ್ಸಲ್ಲ. ಎಲ್ಲಿ ಹೋಗಿದ್ರಿ ನೀವು? ಲೋಫರ್ ಲುಚ್ಚ ಲಫಂಗ್ ನನ್ನ ಮಗನ, ನನ್ನ ಮಗಳಿಗೆ ಮೋಸ ಮಾಡಿ ಆ ರಂಗಿ ಹಿಂದೆ ಹೋಗಿದ್ದೆ ನೀನು. ನಿನ್ನಿವತ್ತು ಏನ್ ಮಾಡ್ಲಿಲ್ಲ ನಿನ್ನ? ಮಾಡೋದೆಲ್ಲ ಮಾಡಿ ಕಾಲಿಗೆ ಬೀಳ್ತೀಯನ? ಆ ನೀನ್ ಎಷ್ಟು ದೀರ್ಘದಂಡ ನಮಸ್ಕಾರ ಹಾಕಿದ್ರು ನಿನ್ನನ್ನು ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಎಷ್ಟು ಧೈರ್ಯ ನಿನಗ? ಆ ನನ್ನ ಮಗಳಿಗೆ ಮೋಸ ಮಾಡ್ತೀಯ ನೀನು? ಎಷ್ಟು ಧೈರ್ಯ ಇದ್ರೆ ನೀ ಆ ರಂಗಿ ಕರ್ಕೊಂಡು ಹೋದಿ?
ಅತ್ತಿಯರ, ನನ್ನ ನೀವ ಉಳಿಸ್ಬೇಕ್ರಿ. ಸಾಲ್ಗಾರ ಎಲ್ರು ನನ್ನ ಹೆಣ ಕೆಡಬೇಕಂತೇಳಿ ನನ್ನ ಹುಡ್ಕಾಕತ್ತಾರ್ರಿ ಅತ್ತಿಯರ. ಆ ರಂಗಿ ನನ್ನ ಅರ್ಧ ದಾರ್ಯಾಗ ಕೈ ಕೊಟ್ಟು ಹೋಗ್ಬಿಟ್ಟಲ್ರಿ. ನನ್ನ ಹತ್ರ ಇದ್ದಿದ್ ಬಂಗಾರ ರೊಕ್ಕ ಎಲ್ಲಾನು ಮೊಕ್ಕೊಂಡಾಗ ತಗೊಂಡು ಹೇಳ್ದ ಕೇಳ್ದ ನನ್ನ ನಡು ರೋಡ್ನ್ಯಾಗ ಬರೇ ಬತ್ಲ ಮಲಗಿಸಿ ಹೋಗ್ಬಿಟ್ಟಲ್ರಿ ಅತ್ತಿಯರ, ಹೋಗಿಬಿಟ್ಟಲ್ರಿ.
ಹ್ಮ್ ಮತ್ತ ಕಟ್ಕೊಂಡಾಕಿದ್ದಾಗನು ಹಿಂಗ್ ನಡ್ರೋಡ್ನಾಗ ಬಿಟ್ಟು ಹೋಗಿದ್ದೆಲ್ಲ ಹೆಂಡ್ತಿನ, ಮತ್ತ ಅಂತರ್ಗ ಹೆಂಗಾಗತ್ತಂತ ಮಾಡಿ ನೀನು? ಇದ ಪರಿಸ್ಥಿತಿನ ಬರುತ್ತ, ಹಂಗ ಆಗ್ಬೇಕಾಗಿತ್ತು ನಿನಗ. ಚಲೋ ಮಾಡಳಾಕಿ ನಿನ್ನ ಮರ್ಯಾದೆಗಿಡ್ತನ, ನಿನ್ನ ಮರ್ಯಾದೆ ತೆಗ್ದಾಳಲ್ಲ, ನನಗೆ ಹಾಲು ಕುಡ್ದಂಗೆ ಸಂತೋಷ ಆಗೈತಿ. ಏನು ಮಾಡಿದ್ಲ ನಿನಗ ನನ್ನ ಮಗಳು? ಆ ನೀನ ದೇವ್ರಂತ ಅನ್ಕೊಂಡು ಈಗೂನು ನಿನ್ನ ಯೋಚನೆಗೆ ನೋಡು, ಪಾಪ ಕೂಳು ನೀರು ಎಲ್ಲ ಬಿಟ್ಟು ಹೆಂಗಾಗಿತ್ತು ನನ್ನ ಮಗಳು.
ಶೀಲಾ, ನನ್ನ ತಪ್ಪಾಗೈತ್ ಶೀಲಾ, ಕ್ಷಮಿಸ್ಬಿಡು ಶೀಲಾ, ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ ಶೀಲಾ. ಮಾವ, ಈ ಮನ್ಯಾಗ ನಿಮ್ಗ ನಮ್ಮವ್ವ ಮಗನ್ ಸ್ಥಾನ ಕೊಟ್ಟಿದ್ಲು, ಆದ್ರ ನೀವು ಮಾಡಿದ್ ಮಾತ್ರ ಬಹಳ ಕೆಟ್ಟ. ಇದೇನಪ್ಪ ಪ್ರಶಾಂತ ನಿಂದು? ಆ ಇದ್ಯಾ ಹೊಸ ನಾಟಕ ನಿಂದು? ಎದ್ ನಿಂದ್ರ ಮೊದ್ಲು ಅಸೈತನ ಮಾಡ್ಬೇಡ. ಇಲ್ರಿ ಮಾವರ, ನೀವೆಲ್ಲರೂ ಕ್ಷಮ್ಸೀನಿ ಅಂತ ಹೇಳೋವರೆಗೂ ನಾ ಎದ್ನಿಲ್ಲಲ್ರಿ ಮಾವರ. ಕ್ಷಮ್ಸೀನಿ ಅಂತ ಹೇಳ್ರಿ ಮಾವರ, ನೀವ ಕಾಪಾಡ್ಬೇಕ್ರಿ. ಸಾಲಗಾರ ನನ್ ಬೆನ್ ಬಿದ್ದ್ ಬಿಟ್ಟಾರ್ರಿ ಮಾವರ. ನಿಮ್ಮ ಅಳಿಯನ್ ಜೀವ ನಿಮ್ ಕೈಯಾಗ ಐತ್ರಿ ಮಾವರ.
ಯವ್ವ, ಕ್ಷಮಿಸಿನಂತ ಹೇಳ್ಬಿಡ್ಬೇವ ಒಂದ್ಸರಿ ಇವ್ರನ್ನ, ಪಾಪ. ನೋಡ್ಲಾ ನೋಡು, ನೀ ಅಷ್ಟು ಅನ್ಯಾಯ ಮಾಡಿ ಬಿಟ್ಟು ಹೋದ್ರೂ ನನ್ನ ಮಗಳು ಇದು ಒಂದ್ಸರಿ ಬಿಟ್ಟು ಬಿಡು ಅಂತ ನೋಡ್ಲಾ. ಅಂತ ಮುಗ್ದು ನನ್ನ ಮಗಳಿಗೆ ನೀನು ಇಷ್ಟನ್ನೇ ಮಾಡಿಬಿಟ್ಟೆಲ್ಲಲ್ಲ.
ತಪ್ಪಾಗಿತ್ರಿ ಅತ್ತಿಯರ, ನನ್ನ ಕ್ಷಮಿಸ್ಬಿಡ್ರಿ, ಖರೇನ ತಪ್ಪು ಮಾಡೀನಿ.
ಯವ್ವ, ಇದೊಂದ್ಸರಿ ಕ್ಷಮಿಸ್ಬಿಡ್ಬೆ.
ಮಾವರ, ನೀವರ ಹೇಳ್ರಿ ಮಾವರ, ಅತ್ತಿಯರಿಗೆ ನನಗ್ ಕ್ಷಮಿಸ್ರಿ, ಅತ್ತಿಯರಿಗೆ ನನಗ್ ಕ್ಷಮಿಸ್ ಅಂತ ಹೇಳ್ರಿ ಮಾವರ, ನೀವು ನನಗ್ ಕ್ಷಮಿಸ್ಬಿಡ್ರಿ ಮಾವರ.
ನೋಡಪ್ಪ ಪ್ರಶಾಂತ, ನಾನು ನಿನ್ನನ್ನು ಕ್ಷಮಿಸ್ಬೇಕು ಅಂದ್ರ ನೀನು ನಿನ್ನ ಹೆಂಡತಿ ಕರ್ಕೊಂಡು ನಿಮ್ಮ ಅವ್ವ ಅಪ್ಪನ ಕರ್ಕೊಂಡು ಚಂದಾಗ ಮಕ್ಕಳನ್ನ ಅವ್ರನ್ನೆಲ್ಲರನ್ನು ಮುಂದಿಟ್ಕೊಂಡು ನಿಮ್ಮ ಊರಿಗೆ ಹೋಗಿ ನಿಮ್ಮ ಆಸ್ತಿ ಎಲ್ಲ ನೋಡ್ಕೊಂಡು ಚಂದಾಗ ಬಾಳೆ ಮಾಡ್ಕೊಂಡು ಹೊಕ್ಕಿ ಅಂದ್ರೆ ಮಾತ್ರ ಈ ಕಷ್ಟದ ಪರಿಸ್ಥಿತಿಯಿಂದ ನಾನು ನಿನ್ನ ಕಾಪಾಡ್ತೀನಿ. ಇಲ್ಲ ಅಂದ್ರೆ ನಾನಂತೂ ನಿನಗೇನು ಸಹಾಯನೂ ಮಾಡಲ್ಲ. ನನ್ನ ಮಗಳು ನನ್ನ ಮನೆಯಾಗಿರ್ತಾಳ, ನಾನು ಆಕಿಗೆ ದುಡ್ಡು ಹಾಕ್ತೀನಿ. ನನಗೇನು ಹಾಕಿ ವಜ್ಜಾಗೋದಿಲ್ಲ, ಇರೋದೊಂದು ಹೆಣ್ಣು ಐತೆ ನನಗೆ.
ಹ್ಮ್ ನಿಮ್ಮ ಮಾವರು ಹೇಳ್ತಾರಲ್ಲ, ಹೇಳ. ಇನ್ನ ಇನ್ನ ಏನ್ ಮಾಡ್ಬೇಕಂತ ಮಾಡಿ ನೀನು? ಆ
ಇಲ್ರಿ ಅತ್ತಿಯರ, ಇನ್ನೇನು ಮಾಡಲ್ರಿ. ನನ್ನ ಹೆಂಡತಿನ ನಾ ಚಂದಾಗ ನೋಡ್ಕೊಂಡು ಹೋಗ್ತೀನ್ರಿ ಅತ್ತಿಯರ, ಕರೇರಿ ಅತ್ತಿಯರ.
ಹ್ಮ್ ಆತ್ ಹೇಳಪ್ಪ. ಇನ್ ಮುಂದರ ನಿನ್ ಹೆಂಡತಿಗೆ ಕರೆಕ್ಟಾಗಿ ನ್ಯಾಯವಾಗಿ ಗಂಡನಾಗಿರಿ ಈ ಮನ್ಯಾಗ.
ಪುಣ್ಯ ಬಂತ್ರಿ ಅತ್ತಿಯರ, ನಿಮಗ ಬಾಳ ದೊಡ್ಡ ಪುಣ್ಯ ಬಂತ್ರಿ.
ನಡಿಯವ್ವ ಶೀಲಾ, ನೀನು ಬಟ್ಟೆ ಎಲ್ಲ ತುಂಬ್ಕೋ, ನಿನ್ನ ಮಗನು ನೀನು ನಿನ್ನ ಗಂಡನು ನಡ್ರಿ, ನಾನ ಬಿಟ್ಟು ಬರ್ತೀನಿ ಮತ್ತಿ ಮಾವನ ಜೊತೆ ಮಾತಾಡಿ. ನೋಡಪ್ಪ ಪ್ರಶಾಂತ, ಇನ್ ಮ್ಯಾಲೆ ನನ್ನ ಮಗಳ ಜವಾಬ್ದಾರಿ, ನನ್ನ ಮೊಮ್ಮಗನ ಜವಾಬ್ದಾರಿ ನಿಂದು. ಚಂದಾಗ ನೋಡ್ಕೊಂಡು ಆಕಿನ್ ಸಾಕ್ಬೇಕಾಗಿರೋ ಜವಾಬ್ದಾರಿ ನಿಂದು.
ಏನ, ನನ್ನ ಮಗಳು ಈ ಮನೆಗಿಂದ ಹೊರಗೆ ಹೋಗ್ಬೇಕಾ? ಯಾಕ ಯಾಕೆ ಹೋಗ್ಬೇಕು ಅಂತೀನಿ ನಾನು?
ರಾತ್ರಿ ಎಲ್ಲ ರಾಮಾಯಣ ಕೇಳಿ ಮುಂಜಾನೆ ಎದ್ದು ರಾಮ ಸೀತೆ ಅಣ್ಣ ತಂಗಿ ಅಂದಿದ್ರಂತ. ಯಾವ ನಿನ್ನಂತ ವಾಪೆ ದೆಪ್ಪಗಳು.
ಯಾಕ್ರಿ ಯಾಕ ಅಂತ?
ನೋಡು, ಯಾವ್ದ ಕಾರಣಕ್ಕೂ ಇನ್ ಮುಂದೆ ನಿನ್ನ ಮಗಳು ತವ್ರ ಮನೆಗೆ ಇರ್ತಕ್ಕದ್ದಲ್ಲ. ನಾನು ಬೀಗ್ರ ಜೊತೆ ಮಾತಾಡಿ ನಿನ್ನ ಮನ್ ನಿನ್ನ ಮಗಳ ಬಾಳೆನ ಸರಿ ಮಾಡಾಕತ್ತೀನಿ. ಮತ್ತ ಅಡ್ಡ ಬಂದೆ ಅಂದ್ರ ಈ ಸರಿ ಮಾತ್ರ ನಾ ಯಾವ್ದ ಕಾರಣಕ್ಕೂ ನಿನ್ನನ್ನು ಇಟ್ಕೊಳ್ಳಲ್ಲ ಮನ್ಯಾಗ, ಹೇಳಿನಿ. ಇದ್ರ ನೀನೊಬ್ಬಕ್ಕೆ ಇರ್ಬೇಕು ಈ ಮನ್ಯಾಗ, ಇಲ್ಲ ಅಂದ್ರ ಹೋಗ್ತೀನಿ. ನೀನು ನಿನ್ನ ಮಗಳ ಜೊತೆಗೆ ನಾವು ಆಕಿ ಗಂಡ ಮನೆಗೆ ಹೋಗು. ಏನ್ ಮಾಡ್ತಿದಿ?
ಇಲ್ಲವ, ನಾನಿನ್ನಿಲ್ಲಿರಲ್ಲ. ನಂಗ ಬುದ್ಧಿ ಬಂದೈತಿ. ನನ್ಗ ಬುದ್ಧಿ ಬಂದಾಗಿಂದಾನು ನಿನ್ ಜೊತೆಗೆ ಇದ್ನಲ್ಲ, ನೀ ಏನ್ ಹೇಳ್ತಿ ಅದನ್ನಷ್ಟೇ ಕೇಳಿ ನಾನು. ನಂಗೆ ಬೇರೆ ಏನ್ ಪ್ರಪಂಚ ಜ್ಞಾನನೂ ಇದ್ದಿದ್ದಿಲ್ಲವ. ನಂಗೆ ಈಗ ಗೊತ್ತಾಗೈತಿ. ನಾನು ಮದುವೆ ಆಗಿ ನನ್ನ ನನ್ನ ಗಂಡನ ಮನ್ಯಾಗ ಇರ್ಬೇಕು. ನನ್ನ ಗಂಡನ ಜೊತೆಗೆ ಅತ್ತಿ ಮಾವನ್ ನೋಡ್ಕೊಂಡು ಅಲ್ಲೇ ಇರ್ತೀನಿ ಚಂದಾಗ. ನಾನಂತೂ ನೀ ಎಷ್ಟಿರಂದ್ರು ಇರಲ್ಲವ, ನನ್ನ ಕ್ಷಮಿಸ್ಬಿಡವ. ಏ ಶೀಲಾ, ಹೆದ್ರಕತ್ತಿ ನೀನ ನಿಮ್ಮ ಅಪ್ಪಗ ಅವ್ರು ಅಷ್ಟ್ರಿಗುನು? ಹೆದರ್ಬೇಡ ಶೀಲಾ, ನಾನದೀನಿ, ನಿಮ್ಮವ್ ಇನ್ನ ಬದುಕೀನಿ, ಹೆದ್ರಕ್ ಹೋಗ್ಬೇಡ, ಹೇಳಕ್ ಕೇಳು. ಇಲ್ಲವ, ಇಲ್ಲ.
ಹೌದವ್ವ, ಖರೆ ಹೇಳಕತ್ತಾಳ ಶೀಲಾ. ನ್ಯಾಯವಾಗಿ ನೋಡಿದ್ರ ಶೀಲಾ ಆಕಿ ಗಂಡನ ಜೊತೆಗೆ ಆಕಿ ಗಂಡನ ಮನ್ಯಾಗ ಇರ್ಬೇಕು. ನೀನು ಮೊದ್ಲಿಂದಾನೂ ಅದನ್ನ ಮಾಡಿ ಅತಗ ರೊಕ್ಕ ಕೊಟ್ಟು ನೀನ ಎಲ್ಲ ಕೆಟ್ಟ ಬುದ್ಧಿ ಕಲ್ಸಿದ್ದು. ರೊಕ್ಕ ಒಂಚೂರು ದುಡಿಲಾರ್ದಂಗ್ ಕೈಗೆ ಬಂದಾಗ ಹರಾಮಿ ರೊಕ್ಕದ ಬೆಲೆ ಗೊತ್ತಾಗಲ್ಲವಾ? ಅದ್ರಿಂದನ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು. ಇನ್ನಾದ್ರೂ ಶೀಲಾ ಆಕಿ ಗಂಡನ ಜೊತೆಗೆ ಬಾಳೆ ಮಾಡ್ತಾಳ, ಬಿಟ್ಬಿಡು.
ಪ್ರವೀಣ, ನಿನಗೂ ನಿನ್ ತಂಗಿ ಮ್ಯಾಗ ಎಷ್ಟು ಕಾಳಜಿ ಇಲ್ಲನ?
ಕಾಳಜಿ ಇರೋದಕ್ಕವ ಹೇಳಕತ್ತಿರೋದು, ಬೇಡ, ಆಕೆ ಹೋಗ್ಲಿ.
ಅಯ್ಯೋ, ಎಲ್ಲರೂ ಸೇರಿ ನನ್ನ ನನ್ನ ಮಗಳನ್ನ ದೂರ ಮಾಡಕತ್ತೀರಲ್ಲ ರೀ. ಬ್ಯಾಡ್ರಿ, ನನ್ನ ಮಗಳು ನನ್ನ ಜೊತೆಗಿರ್ಲ್ರಿ. ನಿಮಗ ಒಂದ್ ಒಂದ್ ಹೊತ್ತಿನ ಊಟ ನನ್ನ ಮಗಳಿಗೆ ನನ್ನ ಅಳಿಯಾಗ ಹಾಕಕ್ಕಾಗಲ್ಲನ್ರಿ?
ಅವ್ವ, ಇಲ್ಲಿ ಊಟ ಹಾಕೋದ್ ಪ್ರಶ್ನೆ ಬರಲ್ಲವ. ಜವಾಬ್ದಾರಿ ಮತ್ತ ಬೆಲೆ ಕೊಡೋದು ಹೆಂಗನ್ನೋದು ಗೊತ್ತಾಗ್ಬೇಕಂದ್ರ ಅವ್ರವ್ರ ಜವಾಬ್ದಾರಿ ಅವ್ರು ತಗೋಬೇಕು. ಎಷ್ಟು ದಿನ ಅಂತಾನು ನೀನು ನೀನು ಅಳಿಯನ್ ಇಲ್ಲಿ ಇಟ್ಕೊಂಡ್ ಕೂಡಾಕ್ತಿದಿ? ಗಣಮಗದನಾತ, ರಟ್ಟೆ ಗಾತ್ರದ ಮೀಸಿದವು ಮಕದ ಮ್ಯಾಗ, ಅರ್ಥ ಮಾಡ್ಕೊ ನೀನಾದ್ರೂನು.
ಒಟ್ನಾಗ ನನ್ನ ಮಗಳು ಈ ಮನೆಗಿದ್ದ ಕಳಿಸ್ಬೇಕಂತ ನಿರ್ಧಾರ ಮಾಡಿರ ಎಲ್ಲರೂ. ನಿನಗೇನಾಗಿತ್ಲೇ ಶೀಲಾ? ಅವ್ವ, ನಂಗೆ ಆಶೀರ್ವಾದ ಮಾಡು, ನಾ ಹೋಗಿ ಬರ್ತೀನಿ. ಗುಂಡ್ಯಾನರ ಇಲ್ಲಿ ಬಿಟ್ಟು ಹೋಗ. ಇಲ್ಲವ, ನಾ ಹಡ್ದ ಮಗ, ನನ್ನ ಜವಾಬ್ದಾರಿ ಅದು. ನಾ ಕರ್ಕೊಂಡು ಹೋಗ್ತೀನಿ ಅವನು. ಗುಂಡೆ, ಯಪ್ಪ ಗುಂಡೆ, ಅಪ್ಪ ನಾ ಹೋಗಿ ಬರ್ತೀನಿ.
ಬಾ, ಅತ್ತಿಗೆಮ್ಮರು ನನ್ನ ಹೆಂಡತಿ ಎಲ್ಲರೂ ಒಳಗೆ ಅಡ್ಗೆ ಮಾಡಕತ್ತಾರ. ಅವ್ರು ಹೇಳ್ತೀನಿ, ಅವ್ರಿಗೆ ಹೇಳಿ ಹೋಗ್ಬಿಡು ಅಂತಂತ.
ಲೋ ಲೋ, ಮನಿ ಮಗಳಾಕಿ ಆಕಿದ್ದಲ್ಗೆ ನಿಮ್ ಹೆಂಡ್ತ್ಯಾರ ಬರ್ಬೇಕ್ರಲ್ಲ, ನೀನೇನ್ಲ? ಅಣ್ಣ ನಡಿ ಹೋಗೋಣ. ಅತ್ತಿಗೆ ಮರ ಎಷ್ಟಾಗ್ಲಿ, ನಾನು ಸಣ್ಣಾಕಿ, ಎಲ್ರಿಗೂ ಹೋಗಿ ಬರ್ತೀನಿ ಅಂತ ನಾನೇ ಹೇಳ್ತೀನಿ ನಡಿ. ಕುಂಕುಮ ಇಸ್ಕೊಂಡು ಹೊಕ್ಕಿನಿ.
ಅತ್ತಿಯರ, ಮಾವರ, ಪ್ರವೀಣ, ನಾ ಹೋಗಿ ಬರ್ತೀನಿ ರೀ. ಶೀಲಾ, ನೀ ಹೋಗಿ ಹೇಳ್ಬಾ, ನಾ ಅಷ್ಟು ಬಟ್ಟಿನ ಹೊಂದಿಸ್ಕೊಂತೀನಿ, ಬ್ಯಾಗಿಗೆ ಹಾಕೊಂತೀನಿ. ಈ ಮನಿ ಋಣ ಇನ್ನು ತೀರ್ತು. ಇನ್ನಾರ ನನ್ನ ಹೆಂಡತಿ ಮಕ್ಕಳ ಜೊತೆ ಚಲೋ ಇರ್ಬೇಕು ನಾನು.
ಹ್ಮ್ ಕೆಟ್ಟ ಮ್ಯಾಗರ ಕಡೆಗೆ ಬುದ್ಧಿ ಬಂತಲ್ಲಪ್ಪ ನಿನಗ, ಅಷ್ಟ ಸಾಕು. ನೀನೇನು ಯೋಚನೆ ಮಾಡ್ಬೇಡ. ಸಾಲಗಾರದು ಇನ್ಮ್ಯಾಗ ನಿನಗೆ ಯಾರೂ ನಿನ್ನ ಮನೆವರೆಗೂ ಬರೋದಿಲ್ಲ. ಯಾಕಂದ್ರೆ ಅದು ನಿನಗೊಬ್ಬತ್ತಿಗೆ ಅವಮಾನ ಅಲ್ಲ, ನನಗೂ ಅವಮಾನನ. ನಿಶ್ಚಿಂತೆಯಾಗಿ ನನ್ನ ಮಗಳ ಜೊತೆ ಚಂದಿರಪ್ಪ, ಅಷ್ಟ ಸಾಕು ಆತ. ಹೋಗ್ಬರ್ರಿ, ದೇವ್ರು ಒಳ್ಳೇದು ಮಾಡಲಿ.